ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9@ Kannada Tarotcard ರೀಡಿಂಗಿಗೆ welcome. ಇವತ್ತು ನಾವು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ಹೃದಯದಿಂದ ಹೃದಯಕ್ಕೆ ಪ್ರೀತಿಯ ಸಂದೇಶಗಳು ಏನಿದೆ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಸೊ ಹೃದಯದಿಂದ ಹೃದಯಕ್ಕೆ ನಿಮ್ಮ ಪ್ರೀತಿಯ ವ್ಯಕ್ತಿ ಯಾವ ಕೆಲವು ಸಂದೇಶಗಳನ್ನು ಕೊಡ್ತಾ ಇದ್ದಾರೆ ಅನ್ನೋದನ್ನ ನೋಡ್ತಾ ಹೋಗೋಣ. ನೋಡೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಆಪ್ಷನ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ಎರಡು ಸ್ಟೋನನ್ನು ನಿಮಗೋಸ್ಕರವಾಗಿ ನಾನು ಕೊಟ್ಟಿದ್ದೇನೆ. ಬ್ಲ್ಯಾಕ್ ಕಲರ್ ಇರುವಂತಹ ಸ್ಟೋನನ್ನು ಆಯ್ಕೆ ಮಾಡಿಕೊಂಡ್ರೆ ಇದು ಪೈಲ್ ನಂಬರ್ 1, ವೈಟ್ ಕಲರ್ ಇರುವಂತಹ ಸ್ಟೋನನ್ನು ಆಯ್ಕೆ ಮಾಡಿಕೊಂಡ್ರೆ ಇದು ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ಈ ಎರಡು ಸ್ಟೋನ್ಗಳಲ್ಲಿ ನಿಮಗೆ ಯಾವ ಸ್ಟೋನ್ ತುಂಬ ಅಟ್ರಾಕ್ಟ್ ಆಗ್ತಾ ಇರುತ್ತೋ ಆ ಸ್ಟೋನನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಹೃದಯದಿಂದ ಹೃದಯಕ್ಕೆ ನಿಮ್ಮ ಪರ್ಸನ್ಗಳು ಯಾವ ಮೆಸೇಜ್ಗಳನ್ನು ನಿಮ್ಮ ಹೃದಯಕ್ಕೆ ಕಳಿಸ್ತಾ ಇದ್ದಾರೆ ಅನ್ನೋದನ್ನ ನೋಡಬಹುದು. ಓಕೆ, ಸೊ ರೀಡಿಂಗನ್ನು ಶುರು ಮಾಡೋಣ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ರೀಡಿಂಗ್ ಶುರು ಮಾಡೋಣ. Okay, let start. ಈ ಬ್ಲ್ಯಾಕ್ ಕಲರ್ ಇರುವಂತಹ ಸ್ಟೋನನ್ನು ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರಾ, ಸೊ ಅವರ ರೀಡಿಂಗ್ ಆಗಿರುತ್ತೆ. ನಿಮ್ಮ ಪರ್ಸನ್ಗಳು ನಿಮ್ಮ ಹೃದಯಕ್ಕೆ ಯಾವ ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ. Okay, let start. Very good, very good. So ನಿಮಗೆ ಮೊದಲನೇ ಕಾರ್ಡಿನಲ್ಲಿ ಬಂದಿರುವಂತಹದ್ದು ಏನು ಅಂದ್ರೆ, no others compares to you. ನಿನ್ನನ್ನ ಬೇರೆ ಯಾರಿಗೂ ಕೂಡ ಕಂಪೇರ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂತಹ ಒಂದು ಸಂದೇಶವನ್ನ ಮೊದಲ ಸಂದೇಶವಾಗಿ, ಪ್ರಿಷಿಯಸ್ ಸಂದೇಶವಾಗಿ ನಿಮ್ಗೋಸ್ಕರವಾಗಿ ಕೊಟ್ಟಿದ್ದಾರೆ. ಅಂದ್ರೆ ನಿಮ್ಮನ್ನ ಬೇರೆ ಯಾರಿಗೂ ಕೂಡ ಹೋಲಿಕೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂತಹ ಒಂದು ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ಮೆಸೇಜ್ ಯಾವುದು? I will make things right between us one day. ನಮ್ಮಿಬ್ಬರ ಮಧ್ಯದಲ್ಲಿ ಎಲ್ಲವನ್ನ ನಾನು ಒಂದಲ್ಲ ಒಂದು ದಿನ ಸರಿ ಮಾಡ್ಕೊಂಡೇ ಮಾಡ್ಕೋತೀನಿ ಅನ್ನುವಂತಹ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಅಂದ್ರೆ ಏನಾದ್ರೂ ನಮ್ಮಿಬ್ಬರ ಮಧ್ಯದಲ್ಲಿ ಭಿನ್ನಾಭಿಪ್ರಾಯಗಳಿದ್ರೆ, ಏನಾದ್ರೂ ಸಮ್ ಮಿಸ್ಟೇಕ್ಸ್ಗಳಾಗಿದ್ರೆ ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಿದ್ರೆ ಅದನ್ನ ನಾನು ಒಂದಲ್ಲ ಒಂದು ದಿನ ಅದನ್ನೆಲ್ಲವನ್ನ ಕೂಡ ನಾನು ಸರಿ ಮಾಡ್ಕೊಂಡೇ ಮಾಡ್ಕೋತೀನಿ ಅನ್ನುವಂತಹ ಮೆಸೇಜ್ ಅನ್ನ ನಿಮಗೋಸ್ಕರವಾಗಿ ಕೊಡ್ತಾ ಇದ್ದಾರೆ. ಓಕೆ, ನೆಕ್ಸ್ಟ್ ಮೆಸೇಜ್ ಯಾವ್ದು ಕೊಟ್ಟಿದ್ದಾರೆ? I am afraid of rejection. ನೀನ್ ಎಲ್ಲಿ ರಿಜೆಕ್ಟ್ ಮಾಡ್ಬಿಡ್ತೀಯೋ ಅನ್ನುವಂತಹ ಭಯ ನನ್ನಲ್ಲಿ ಇದೆ ಅನ್ನುವಂತಹ ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ. ಅಂದ್ರೆ ಯಾವುದೋ ಕೆಲವು ವಿಚಾರಗಳಲ್ಲಿ ನನಗೆ ಭಯ ಆಗ್ತಾ ಇದೆ, ನಾನು ಏನನ್ನೋ ಹೇಳ್ಬೇಕು ಅಂತ ಅನ್ಕೋತೀನಿ, ಆದ್ರೆ ನನಗೆ ತುಂಬಾ ಭಯ ಆಗ್ತಾ ಇದೆ, ಎಲ್ಲಿ ನೀನ್ ನನ್ನನ್ನ ರಿಜೆಕ್ಟ್ ಮಾಡ್ಬಿಡ್ತೀಯೋ ಅನ್ನುವಂತಹ ಭಯ ನನ್ನಲ್ಲಿ ಇದೆ ಅನ್ನುವಂತಹ ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ. Next message, I am currently working on becoming the best version of myself. ಅಂದ್ರೆ ನಾನು ಸದ್ಯಕ್ಕೆ ಎಲ್ಲವನ್ನ ನನ್ನಲ್ಲಿ ನಾನು ಎಲ್ಲವನ್ನ ಸರಿ ಮಾಡ್ಕೊಳ್ಳುವಂತಹ ಕೆಲಸವನ್ನ ಮಾಡ್ತಾ ಇದ್ದೇನೆ ಅನ್ನುವಂಥದ್ದು. ಅಂದ್ರೆ ಬೆಸ್ಟ್ ಅನ್ನೋ ತರ ನನ್ನಲ್ಲಿ ಏನಾದ್ರೂ ಒಂದು ರೀತಿಯ ಕೆಟ್ಟದ್ದು ಅನ್ನೋದು ಏನಾದ್ರೂ ಇದ್ರೆ, ಅಥವಾ ನಾನು ಸರಿ ಇಲ್ಲ ಅಂತ ನೀನೇನಾದ್ರೂ ಹೇಳ್ತಾ ಇದ್ರೆ ಅದೆಲ್ಲವನ್ನ ನಾನು ಇವಾಗ ಸರಿ ಮಾಡ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಇವಾಗ ನನಗೆ ಬೆಸ್ಟ್ ವರ್ಷನ್ ಅನ್ನುವಂತಹ ರೀತಿಯಲ್ಲಿ ನಾನು ನಿನ್ನ ಮುಂದೆ ಬಂದು ನಿಲ್ಲುವಂತಹ ಪ್ರಯತ್ನಗಳನ್ನ ಮಾಡ್ತೀನಿ ಅನ್ನುವಂತಹ ರೀತಿಯಲ್ಲಿ ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ. ಓಕೆ, ನೆಕ್ಸ್ಟ್ ಮೆಸೇಜ್ ಏನಿದೆ? I am afraid to take that next step right now. ಅಂದ್ರೆ ಮತ್ತೊಮ್ಮೆ ಏನ್ ಹೇಳ್ತಾ ಇದ್ದಾರೆ, ಯಾವುದೇ ನೆಕ್ಸ್ಟ್ ಸ್ಟೆಪ್ಗಳನ್ನ ಪ್ರೀತಿಯ ವಿಚಾರದಲ್ಲಾಗ್ಲಿ ಅಥವಾ ನಿನ್ನ ವಿಚಾರದಲ್ಲಾಗ್ಲಿ ತಗೋಬೇಕಂದ್ರೆ ಸದ್ಯಕ್ಕೆ ನನಗೆ ಭಯ ಇದೆ ಅನ್ನುವಂತಹದ್ದನ್ನ ಹೇಳ್ತಾ ಇದ್ದಾರೆ. ಸೊ ಯಾಕೋ ನಿಮ್ಮ ಪರ್ಸನ್ ನಿಮಗೆ ಮೆಸೇಜ್ ಅನ್ನ ಕೊಡುವಾಗ ಎರಡು ಬಾರಿ ನನಗೆ ಯಾಕೋ ಭಯ ಇದೆ ಭಯ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಒಂದು, ನೀವು ರಿಜೆಕ್ಷನ್ಸ್ ಮಾಡ್ತೀರೋ ಅನ್ನುವಂತಹ ಒಂದು ಭಯ ಇದ್ರೆ, ಇನ್ನೊಂದು ನಿನ್ನ ವಿಚಾರದಲ್ಲಿ ನನಗೆ ಯಾವುದೇ ಮುಂದುವರಿಕೆಗಳನ್ನ ಮಾಡೋದಕ್ಕೆ ಸದ್ಯಕ್ಕೆ ಭಯ ಇದೆ ಅನ್ನುವಂತಹ ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ. You mean a lot to me. ನೀನು ಅಂದ್ರೆ ನನಗೆ ತುಂಬಾ ಬೇಕಾಗಿರುವಂತಹ ವ್ಯಕ್ತಿ. I need more time to figure things out. ನನಗೆ ಸ್ವಲ್ಪ ಟೈಮು, ಕಾಲಾವಕಾಶ ಬೇಕು, ಎಲ್ಲವನ್ನ ಸರಿ ಮಾಡ್ಕೋಬೇಕು ಅಂದ್ರೆ ನನಗೆ ಸ್ವಲ್ಪ ಜಾಸ್ತಿನೇ ಟೈಮ್ ಬೇಕಾಗತ್ತೆ ಅಂತ ನನಗೆ ಗೊತ್ತಿದೆ ಅನ್ನುವಂತಹ ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ. Next message, I am still trying to find myself. ನಾನು ಈಗಲೂ ಕೂಡ ನನ್ನಲ್ಲಿ ನಾನು ಹುಡುಕ್ತಾ ಇದ್ದೀನಿ, ಎಲ್ಲಿ ಮಿಸ್ಟೇಕ್ ಆಗಿದೆ, ಏನಾಗಿದೆ, ಯಾಕೆ ಈ ಭಿನ್ನಾಭಿಪ್ರಾಯಗಳು ಬಂದಿದೆ, ಇದನ್ನ ನಾನು ಹೇಗೆ ಸರಿ ಮಾಡ್ಕೋಬೇಕು, ಇದೆಲ್ಲ ವಿಚಾರಗಳ ಬಗ್ಗೆ ನಾನು ತುಂಬಾ ಆಲೋಚನೆಯನ್ನ ಮಾಡ್ತಾನೆ ಇರ್ತೀನಿ ಅನ್ನುವಂತಹ ಮೆಸೇಜ್ ಅನ್ನ ನಿಮಗೋಸ್ಕರವಾಗಿ ನಿಮ್ಮ ಪರ್ಸನ್ಗಳು ಕೊಡ್ತಾ ಇದ್ದಾರೆ.
Okay, very good. Next message ಏನ್ ಕೊಡ್ತಾ ಇದ್ದಾರೆ? I am sexually attracted to you ಅನ್ನುವಂತಹ ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ. ಅಂದ್ರೆ ನಾನು ತುಂಬಾ ನಿನಗೆ ಅಟ್ರಾಕ್ಟ್ ಆಗ್ಬಿಟ್ಟಿದ್ದೀನಿ ಅನ್ನುವಂತಹ ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ. Next message, I want to be with you forever. ನಾನು ಯಾವಾಗಲೂ ಕೂಡ ನಿನ್ನ ಜೊತೆಯಲ್ಲಿಯೇ ಇರುವಂತಹ ಇರಬೇಕು. ಅಂದ್ರೆ I want to be with you forever, ಯಾವಾಗಲೂ ಕೂಡ ನಾನು ನಿನ್ನ ಜೊತೆಯಲ್ಲೇ ಇರಬೇಕು ಅನ್ನುವಂತಹದ್ದು ನನ್ನಿಷ್ಟ ಆಗಿರತ್ತೆ. You light up my life, ನೀನು ನನ್ನ ಲೈಫಿನಲ್ಲಿ ಬೆಳಕು ಇದ್ದ ಹಾಗೆ ಅನ್ನುವಂತಹ ಮೆಸೇಜನ್ನು ಹೇಳ್ತಾ ಇದ್ದಾರೆ. I wish we could be together right now. So ನಾನು ವಿಶ್ ಮಾಡ್ತೀನಿ ನಾವಿಬ್ರು ಕೂಡ ಒಟ್ಟಿಗೆ ಇರೋ ಥರ ಆಗಲಿ ಇವತ್ತಿನಿಂದಲೇ ಅನ್ನುವಂತಹ ಅಥವಾ ಈಗಿನಿಂದಲೇ ಅನ್ನುವಂತಹ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಸೊ ಅಲ್ಲಿಗೆ ಯಾರಿಗೋ ಯಾರನ್ನೋ ಕಂಪೇರ್ ಮಾಡುವಂತಹ ಸಾಧ್ಯತೆಗಳು ಅಥವಾ ಕಂಪೇರ್ ಮಾಡಿರುವಂತಹ ಸಾಧ್ಯತೆಗಳು ನಿಮ್ಮ ಪರ್ಸನ್ಗಳು ಮಾಡಿರುವಂತಹದ್ದು ಇರುತ್ತೆ. ಸೊ ಇನ್ನೊಂದು ಏನಪ್ಪಾ ಅಂದ್ರೆ ಎಲ್ಲವನ್ನ ಸರಿ ಮಾಡ್ಕೋಬೇಕು ಅಂತ ಅನ್ಕೋತಾರೆ. ಸೊ ಸರಿ ಮಾಡ್ಕೊಳ್ಳುವಂತಹ ಭಯದಲ್ಲಿ ಇದ್ದಾರೆ. ಬಟ್ ಆದ್ರೆ ಯೋಚನೆ ಮಾಡ್ತಿರ್ತಾರೆ, ಅದ್ರ ಬಗ್ಗೆ ವರ್ಕ್ ಕೂಡ ಅಥವಾ ಕೆಲಸ ಕೂಡ ಮಾಡ್ತಿರ್ತಾರೆ. ಅದೇ ಭಯ ಅನ್ನೋದು ತುಂಬಾ ಇರತ್ತೆ. ನೀನು ನನ್ನ ಲೈಫಿನಲ್ಲಿ ತುಂಬಾ ಮೀನಿಂಗ್ಫುಲ್ ಆದಂತಹ ವ್ಯಕ್ತಿ, ನೀನು ನನಗೆ ಬೇಕೇ ಬೇಕು. ಅದು ಅಲ್ದಿರ ನಾನು ತುಂಬಾ ಅಟ್ರಾಕ್ಟ್ ಆಗಿದ್ದೀನಿ, ನಾವಿಬ್ರು ಜೊತೆಗೆ ಇರಬೇಕು ಅನ್ನೋದು ನನ್ನ ಇಷ್ಟ, ಅದು ಇವತ್ತಿನಿಂದಲೇ ಆಗ್ಲಿ ಅಂತ ಬಯಸ್ತೀನಿ ಅನ್ನುವಂತಹ ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ. ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ take care, bye bye, go to the next pile number 2. Pile number 2 ಯಾರೆಲ್ಲ ಈ ವೈಟ್ ಕಲರ್ ಇರುವಂತಹ ಸ್ಟೋನ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ ಪೈಲ್ ನಂಬರ್ 2 ಆಗಿರುತ್ತೆ. ಇವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಪರ್ಸನ್ನಿನ ಹೃದಯದಿಂದ ನಿಮ್ಮ ಹೃದಯಕ್ಕೆ ಯಾವ ಕೆಲವು ಸಂದೇಶಗಳನ್ನ ಕೊಡ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ. Okay, let start. Very good, very good, super. ಇನ್ನಷ್ಟು ಮೆಸೇಜ್ಗಳನ್ನ ತಗೊಂಡ್ಬರೋಣ. Okay, very good, very good. Okay, so ಎಲ್ಲ ಕಾರ್ಡ್ಸ್ಗಳು ಕೂಡ ರೆಡಿ ಇದೆ. ಸೊ ನಿಮ್ಮ ಪರ್ಸನ್ಗಳ ಹೃದಯದಿಂದ ನಿಮ್ಮ ಹೃದಯಕ್ಕೆ ಯಾವ ಕೆಲವು ಸಂದೇಶಗಳನ್ನ ಕೊಡ್ತಾ ಇದ್ದಾರೆ ಅನ್ನೋದನ್ನ ನೋಡ್ಬೇಡ. ಮೊದಲನೇ ಸಂದೇಶ, I have never forgotten you. ಯಾವುದೇ ಕಾರಣಕ್ಕೂ ನಾನು ನಿನ್ನ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಆಗೋದಿಲ್ಲ ನನ್ನ ಕೈಲಿ, ಮರೆಯಕ್ಕಂತೂ ಆಗೋದೇ ಇಲ್ಲ. I have never forgotten you, ನಾನು ಯಾವತ್ತೂ ನಿನ್ನ ಮರೆಯೋದಿಲ್ಲ ಅನ್ನುವಂತಹ ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಕಾರ್ಡಿನಲ್ಲಿ you are the best things that happen to me. ನಿನ್ನ ಜೊತೆ ಇದ್ದಂತಹ ಎಲ್ಲ ಸಮಯಗಳು, ಎಲ್ಲ ವಿಚಾರಗಳು ಕೂಡ ಬೆಸ್ಟ್ ಅನ್ನುವಂತಹ ರೀತಿಯಲ್ಲೇ ಇತ್ತು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅಂದ್ರೆ ನಿನ್ನ ಜೊತೆ ಇದ್ದಾಗ ನನಗೆ ಎಲ್ಲವೂ ಕೂಡ ಬೆಸ್ಟ್ ಅನ್ಸುತ್ತೆ, ಅದು ತುಂಬಾ ಖುಷಿಯನ್ನ ಕೊಡುತ್ತೆ ಅನ್ನುವಂತಹ ಮಾಹಿತಿಯನ್ನ ಅಥವಾ ಸಂದೇಶವನ್ನ ನಿಮಗೋಸ್ಕರ ಕೊಡ್ತಾ ಇದ್ದಾರೆ. Feel badly for the way I treated you, you didn't deserve it. ಅಂದ್ರೆ ಏನು, ನಾನು ನಿನ್ನ ತುಂಬ ಬ್ಯಾಡ್ ಆಗಿ, ತುಂಬ ಅಸಹ್ಯ ಅನ್ನುವಂತಹ ರೀತಿಯಲ್ಲಿ ಟ್ರೀಟ್ ಮಾಡಿದ್ದೇನೆ. ಅದು ಬೈಯೋದಿರ್ಬೋದು, ಅಥವಾ ನಿಮ್ಮನ್ನು ನಡೆಸ್ಕೊಂಡಂತಹ ರೀತಿ ಇರ್ಬೋದು, ಅಥವಾ ಅವರು ನಿಮಗೆ ರೆಸ್ಪಾಂಡ್ ಮಾಡುವಂತಹ ರೀತಿ ಇರ್ಬೋದು, ಅಥವಾ ಅವರು ನಿಮಗೆ ಮಾತಾಡುವಂತಹ ರೀತಿಯಲ್ಲಿ ಹರ್ಟ್ ಮಾಡುವಂತಹದ್ದು ಇರ್ಬೋದು. ಇದೆಲ್ಲವೂ ಕೂಡ ತುಂಬ ಬ್ಯಾಡ್ ಆಗಿ ಅಸಹ್ಯ ಅನ್ನುವಂತಹ ರೀತಿಯಲ್ಲಿ ಇತ್ತು. ಇದೆಲ್ಲವೂ ನಾನು ನಿನಗೋಸ್ಕರ ಮಾಡಬಾರ್ದಾಗಿತ್ತು, ತಪ್ಪಿದು ನಾನು ಮಾಡಿದ್ದು ಅನ್ನುವಂತಹ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಯಾಕಂದ್ರೆ ಆ ಅಷ್ಟೊಂದು ಬ್ಯಾಡ್ ಆಗಿ ನಿನ್ನ ಜೊತೆ ನಡ್ಕೊಳ್ಳುವಂತಹ ವ್ಯಕ್ತಿ ನೀನಲ್ಲ ಅನ್ನೋದು ಅವ್ರ ಮನಸ್ಥಿತಿ. ಅಲ್ಲಿ ಏನಿದೆಯೋ ಅದನ್ನ ಹೇಳೋದಕ್ಕಿಂತ ಆ ಕಾರ್ಡಿನ ಮೆಸೇಜನ್ನ ತಗೊಂಡು ಅವರ ಭಾವನೆಗಳು ಏನಿರುತ್ತೆ, ಅವ್ರು ಏನನ್ನ ನಿಮಗೋಸ್ಕರವಾಗಿ ಹೇಳ್ಬೇಕಾಗಿದೆ ಅನ್ನೋದು ನಮಗೆ ಯಾವ ಥಾಟನ್ನು ಸ್ಪಿರಿಟ್ಸ್ಗಳು ಕೊಡ್ತಾರೋ ಅದನ್ನ ಹೇಳೋ ಪ್ರಯತ್ನವನ್ನ ಮಾಡ್ತಿರ್ತೀನಿ. ಓಕೆ, ಸೊ ಅವರ ಮನದಾಳದ ಮಾತುಗಳು ಕೂಡ ಅದೇ ಆಗಿರತ್ತೆ. I acted like it wasn't a big deal when it really was breaking my heart. I acted like it wasn't a big deal. So just ನಾನು ಆ್ಯಕ್ಟ್ ಮಾಡಿದೆ ಕೆಲವೊಂದು ವಿಚಾರಗಳಲ್ಲಿ, ಹೌದು ನಾನು ಡ್ರಾಮಾ ಮಾಡಿದ್ದೀನಿ, ಆ್ಯಕ್ಟ್ ಮಾಡಿದ್ದೀನಿ ಅಂತ ನನಗೆ ಅನಿಸುತ್ತೆ. ಆದರೆ ಅದೇನು ದೊಡ್ಡ ಡೀಲಿಗೋಸ್ಕರ ಮಾಡಿರುವಂತಹದ್ದಲ್ಲ ಅಲ್ವಾ? When it's really breaking my heart, when it was really breaking my heart. ನಾನೇನು ಕೆಲವೊಂದು ವಿಚಾರಗಳಲ್ಲಿ ಹೌದು ನಾನು ನಾಟಕ ಮಾಡಿದ್ದೀನಿ, ಡ್ರಾಮಾ ಮಾಡಿದ್ದೀನಿ, ಅದೇನು ದೊಡ್ಡ ಡೀಲಿಗೋಸ್ಕರ ಮಾಡಿದ್ದಲ್ಲ. ಆದರೆ ಈ ತರಹದ ಕೆಲವು ವಿಚಾರಗಳು ನಾನು ಮಾಡಿದ್ರಿಂದ ತುಂಬ ನನ್ನ ಮನಸ್ಸಿಗೆ ನೋವಾಯಿತು ಅನ್ನುವಂತಹದ್ದನ್ನು ಹೇಳ್ತಾ ಇದ್ದಾರೆ. I have cried over you. ನಾನು ನಿನ್ನನ್ನು ನೆನಪಿಸ್ಕೊಂಡು ತುಂಬ ಅಳ್ತಾ ಇದ್ದೀನಿ ಅನ್ನುವಂತಹ ಮೆಸೇಜನ್ನು ಕೊಡ್ತಾ ಇದ್ದಾರೆ. The grass wasn't greener on the other side. ನಾನು ಇಷ್ಟೆಲ್ಲ ನಿನ್ನನ್ನು ನೆನಪು ಮಾಡ್ಕೋತಾ ಇದ್ದೀನಿ, ನೀನಿಲ್ಲದೆ ನಾನಿರಲ್ಲ, ನಿನ್ನನ್ನು ಬಿಟ್ಟು ನನಗಿರೋಕ್ಕಾಗಲ್ಲ, ನಿನ್ನನ್ನು ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ನಾನು ಕೆಲವೊಂದು ವಿಚಾರಗಳಲ್ಲಿ ನಾನು ಆ್ಯಕ್ಟ್ ಮಾಡಿದ್ದೀನಿ, ಡ್ರಾಮಾ ಮಾಡಿದ್ದೀನಿ, ತಪ್ಪು ಮಾಡಿದ್ದೀನಿ, ಅದಕ್ಕೋಸ್ಕರ ನಾನು ತುಂಬ ಹರ್ಟ್ ಮಾಡ್ಕೊಂಡಿದ್ದೀನಿ ಕೂಡ. ಈಗ ನಾನು ತುಂಬ ಅಳ್ತಾ ಇದ್ದೀನಿ. ಆದರೆ ನಾನು ಈ ರೀತಿ ನಿನ್ನ ಬಗ್ಗೆ ಯೋಚನೆಯನ್ನ ಮಾಡುವಾಗ ನಿನಗೆ ಆ ಕಡೆಯಿಂದ ಯಾವುದೇ ರೀತಿಯ ಕರೆಕ್ಟ್ ಆದಂತಹ ರೆಸ್ಪಾಂಡನ್ನು ನೀನು ನನಗೆ ಕೊಡ್ತಾ ಇಲ್ವಲ್ಲ, ಯಾಕೋ ನಿನ್ನ ಮನಸ್ಸಿನಲ್ಲಿ ಪ್ರೀತಿ ಇಲ್ವಲ್ಲ ಅನ್ನುವಂತಹದ್ದು ನನಗೆ ಅನ್ನಿಸ್ತಾ ಇದೆ ಅನ್ನುವಂತಹ ಮೆಸೇಜನ್ನು ಕೊಡ್ತಾ ಇದ್ದಾರೆ. You are so sexy, ನೀನು ತುಂಬ ಚೆನ್ನಾಗಿದ್ಯಾ ಅನ್ನುವಂತಹ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಸೆಕ್ಸಿ ಮೀನಿಂಗ್ ನಿಮ್ಗೆ ಆಲ್ರೆಡಿ ಗೊತ್ತಿದೆ. Okay, next, I am afraid of losing you. ನನಗೆ ತುಂಬ ಭಯ ಇದೆ, ಎಲ್ಲಿ ನಾನು ನಿನ್ನನ್ನು ಕಳ್ಕೊಂಡ್ಬಿಡ್ತೀನೋ ಅನ್ನುವಂತಹ ಭಯ ನನ್ನಲ್ಲಿ ತುಂಬ ಕಾಡ್ತಾ ಇದೆ. ಅದು ಅಲ್ದಿರ ನೀನು ತುಂಬ ಚೆನ್ನಾಗಿದ್ಯಾ, ನಿನ್ನನ್ನು ಮರೆಯೋಕ್ಕೂ ಆಗ್ತಾ ಇಲ್ಲ, ನಿನ್ನ ನೆನಪುಗಳು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಕಾಡ್ತಾ ಇದೆ. ಈ ರೀತಿ ನಿನಗೆ ಅನ್ನಿಸ್ತಾ ಇಲ್ಲ ಅಂತ ನನಗೂ ಗೊತ್ತು. ಯಾಕಂದ್ರೆ ಮೊದಲಿದ್ದಂತಹ ಪ್ರೀತಿ ನಿನ್ನಲ್ಲಿ ನನ್ನ ಬಗ್ಗೆ ಇಲ್ಲ ಅನ್ನೋದು ನನಗೆ ಗೊತ್ತು. ಆದರೆ ಏನು ಮಾಡಲಿ, ನಿನ್ನನ್ನು ಕಳ್ಕೊಳ್ಳೋದು ನನಗಿಷ್ಟ ಇಲ್ಲ, ನೀನು ನನಗೆ ಬೇಕೇ ಬೇಕು ಅನ್ನುವಂತಹ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಸೊ ಇದಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾವು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.